ಛತ್ರಪತಿ ಶಿವಾಜಿ ಮಹಾರಾಜನೇ ನೋಡಿ, ಅವ್ರಿಗೆ ಸಿಕ್ಕಿದ್ದ ಸಂಸ್ಕಾರ ಎಂಥದ್ದು. ಒಮ್ಮೆ ಅವ್ರ ತಂದೆ ಜೊತೆಗೆ ಒಂದು ಏಳೆಂಟು ವರ್ಷದ ಬಾಲಕವಾಗಿದ್ದಾಗ ಬಿಜಾಪುರದ ಸುಲ್ತಾನನ ಹತ್ರ ತಂದೆ ಕರ್ಕೊಂಡು ಹೋಗಿರ್ತಾರೆ. ತಂದೆ ತಮ್ಮ ಆಶ್ರಿತ ರಾಜ ಅನ್ನೋ ಕಾರಣದಿಂದ ಅಲ್ಲಿ ರಾಜಂಗೆ ನಮಸ್ಕಾರ ಮಾಡಿದರೆ ಈ ಸಣ್ಣ ಮಗು ಬಾಲ ಶಿವಾಜಿ ನಮಸ್ಕಾರ ಮಾಡೋದಿಲ್ಲ. ಅಲ್ಲಿಂದನೇ ಅವರಿಗೆ ಆ ಸಂಸ್ಕಾರ ಮನಸ್ಸಿನೊಳಗೆ ಹೊಕ್ಕು ಹೋಗಿಬಿಟ್ಟಿರುತ್ತೆ, ನಮ್ಮ ಸಂಸ್ಕಾರದಲ್ಲಿ ನಾವು ಹೆಂಗಿರಬೇಕು ಅಂಥೇಳಿ. ಇಷ್ಟು ಮಾತ್ರ ಅಲ್ಲ, ಅವ್ರು ಹೊರಗೆ ಬಂದ ಮೇಲೆ ಅಲ್ಲಿ ಒಂದು ಗೋಹತ್ಯೆ ಆಗ್ತಾ ಇರುತ್ತೆ. ಅದನ್ನು ಆ ಏಳೆಂಟು ವರ್ಷದ ಬಾಲಕ ಬಾಲ ಶಿವಾಜಿ ತಡೆಯುವುದಷ್ಟೇ ಅಲ್ಲ, ಗೋ ಸಂರಕ್ಷಣೆ ಮಾಡ್ತಾರೆ. ಮಗನಲ್ಲಿ ಇಂಥದ್ದೊಂದು ಧರ್ಮದ ಬಗ್ಗೆ ಶ್ರದ್ಧೆ, ಅಷ್ಟೊಂದು ಅದಮ್ಯ ಉತ್ಸಾಹ ಇದೆ ಅಂತ ತಿಳ್ಕೊಂಡು ತಂದೆ ಇಲ್ಲಿ ನನ್ನ ಹತ್ರ ಇಲ್ಲಿದ್ದರೆ ಪ್ರಯೋಜನ ಆಗೋದಿಲ್ಲ, ದೂರ ಇಟ್ಟು ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಅವ್ರನ್ನ ಪುಣೆಗೆ ಕಳಿಸ್ತಾರೆ. ಅಲ್ಲಾರು ಅವರಿಗೆ ಯೋಗ್ಯ ಶಿಕ್ಷಣನ ಕೊಡಲಿಕ್ಕೆ ಸಿಕ್ಕಂಥವ್ರು ಯಾರು ಕೇಳಿದರೆ ದಾದಾಜಿ ಕೊಂಡದೇವ ಅನ್ನೋ ಸಮರ್ಥ ಶಿಕ್ಷಕರು, ಗುರುಗಳು. ಅವರು ಛತ್ರಪತಿಗೆ ಕ್ಷಾತ್ರ ಧರ್ಮವನ್ನು ಕಳಿಸ್ತಾರೆ. ಅದಕ್ಕೆ ಬೇಕಾದಂಥ ಬೇರೆ ಬೇರೆ ತರಬೇತಿಗಳನ್ನು ಕೊಡ್ತಾರೆ. ಮುಖ್ಯವಾಗಿ ಧರ್ಮ ರಕ್ಷಣೆಗೆ ಹೆಂಗೆ ತಯಾರಾಗಿರಬೇಕು, ನಮ್ಮ ಧರ್ಮ ಹೆಂಗಿದೆ ಅನ್ನೋದು ಎಲ್ಲ ವಿವೇಚನೆಯನ್ನು ಆ ಬಾಲಕನಿಗೆ ತಿಳಿಸ್ಕೊಡ್ತಾರೆ. ಮುಂದೆ ಆ ಸಂಸ್ಕಾರ ತಗೊಂಡ ಮೇಲೆ ಛತ್ರಪತಿ ಮೊದಲು ಮಾಡಿದ್ದೇನು ಅಂತಂದರೆ, ತನ್ನ ಗೆಳೆಯರನ್ನೆಲ್ಲ ಕರ್ಕೊಂಡು ಅವರಿಗೂ ಸಹ ಇದೇ ಸಂಸ್ಕಾರವನ್ನು ಹೇಳಿ ಹೇಳಿ ಕೊಟ್ಕೋತ ಬಂದಿದ್ದಷ್ಟೇ ಅಲ್ಲ, ಹದಿನಾರು ವರ್ಷದ ತರುಣ ಆಗಿದ್ದವಾಗ ಕಾಡಿನಲ್ಲಿ ಆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಸಿಕ್ಕಿದ ಶಿವಮಂದಿರದೊಳಗಡೆ ಶಿವನ ಸನ್ನಿಧಿಯಲ್ಲಿ ರಕ್ತ ತರ್ಪಣ ಕೊಟ್ಟು ಪ್ರತಿಜ್ಞೆ ಮಾಡ್ತಾರೆ, ಹಿಂದೂ ಧರ್ಮದ ಸಂರಕ್ಷಣೆಗೋಸ್ಕರ, ಹಿಂದುವಿ ಸ್ವರಾಜ್ಯ ಸ್ಥಾಪನೆ ಮಾಡಲಿಕ್ಕೋಸ್ಕರ ನಾವು ಬಲಿದಾನವನ್ನು ಸಹ ಮಾಡ್ತೀವಿ ಅಂತ ಹೇಳಿ. ಹೀಗೆ ಹದಿನಾರು ವರ್ಷದ ಒಬ್ಬ ಬಾಲಕ ಇಂಥ ಒಂದು ಪ್ರತಿಜ್ಞೆಯನ್ನು ತನ್ನ ಜೊತೆಗೆ ತನ್ನ ಸಂಗಡಿಗರನ್ನ ಎಲ್ಲರನ್ನು ಕರ್ಕೊಂಬಂಡು ದೇವತಾ ಸನ್ನಿಧಿಯಲ್ಲಿ ಮಾಡ್ತಾರೆ ಅಂತಂದಮೇಲೆ ಅವ್ರಿಗೆ ಸಿಕ್ಕಂಥ ಸಂಸ್ಕಾರ ಇನ್ನು ಎಂಥದ್ದು. ಅಂಥ ಸಂಸ್ಕಾರ ಇದ್ದಿದ್ದರಿಂದಲೇ ಛತ್ರಪತಿಗಳು ಪ್ರತಿಜ್ಞೆಗೆ ಅನುಗುಣವಾಗಿಯೇ ನಡ್ಕೊಂಡು ಸ್ವರಾಜ್ಯ ಸ್ಥಾಪನೆ ಮಾಡಿದರು. ನಾಶದ ಅಂಚಿನಲ್ಲಿದ್ದ ಹಿಂದೂ ಧರ್ಮವನ್ನು ಮತ್ತೊಮ್ಮೆ ದೃಢವಾಗಿ ಸರಿಯಾದ ದಾರಿಗೆ ತಂದು ನಿಲ್ಲಿಸಿದರು. ಜನರನ್ನು ಅತಿ ಸಂಕಷ್ಟದಿಂದ ಧರ್ಮಾಂತರದಿಂದ ಕಾಪಾಡಿ ಹಿಂದೂ ಧರ್ಮ ಸಂರಕ್ಷಕರಾಗಿದ್ದ ಅಷ್ಟೇ ಅಲ್ಲ, ಮುಂದೆ ಹಿಂದೂ ಸಾಮ್ರಾಜ್ಯದ ಅಧಿಪತಿಗಳಿಗೆ ಆದರು. ಎಲ್ಲರೂ ಹೇಳ್ತಾರೆ ಛತ್ರಪತಿ ಶಿವಾಜಿ ಮಹಾರಾಜರು ಅಂತಂದರೆ ಅಂಥದ್ದೇನು ಪರಾಕ್ರಮಶಾಲಿಗಳಲ್ಲ, ಅವರು ಈ ಶಕ್ತಿ ಪರಾಕ್ರಮದ ಪ್ರದರ್ಶನಕ್ಕಿಂತ ಹೆಚ್ಚಾಗಿ ತುಂಬ ತಲೆ ಓಡಿಸಿ ಯುಕ್ತಿಯಿಂದ ಎಲ್ಲದನ್ನೂ ಮಾಡ್ಕೊಂಡು ಹೋದರು ಅಂಥೇಳಿ. ಹೌದೇ ಹೌದು. ಈಗ ಒಬ್ಬ ಮನುಷ್ಯ ಬಹಳ ಶಕ್ತಿ ಸಂಪನ್ನನಾಗಿರ್ತಾನೆ. ಕೆಲವಷ್ಟು ಜನರು ತಲೆಯಿಂದ ತೆಂಗಿನಕಾಯಿನ ಒಡಿತಾರೆ. ಹಾಗಂತ ಹೇಳಿ ನನಗೆ ಶಕ್ತಿ ಇದೆ, ತಲೆ ಗಟ್ಟಿ ಇದೆ ಅಂತ ಹೇಳಿ ಕಲ್ಲಿಗೆ ಕಲ್ಲನ್ನು ಹೊಡಿತೀನಿ ಅಂತ ಹೋದರೆ ಒಡೆಯೋದು ಕಲ್ಲಲ್ಲ, ಇವನ್ ತಲೆ ಒಡೆದೋಗುತ್ತೆ. ಅಲ್ಲಿ ನಾವು ಯುಕ್ತಿ ಮಾಡಬೇಕು. ಸುತ್ತಿಗೆ ಉಳಿ ಇದ್ದರೆ ಆ ಕಲ್ಲನ್ನು ಸಹ ಒಡೆದು ಹಾಕಬಹುದು. ಛತ್ರಪತಿಗಳ ಹತ್ರ ಪರಾಕ್ರಮ ಇತ್ತು, ವೀರ್ಯ ಇತ್ತು, ಆದರೂ ಸಹ ಅವರು ಉಪಯೋಗಿಸಿದ್ದು ಸಂದರ್ಭಾನುಸಾರವಾಗಿ ಯುಕ್ತಿಯನ್ನು. ಅಂದಮೇಲೆ ಯುಕ್ತಿಯಿಂದನೂ ಸಹ ಗೆಲ್ಲಲಿಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸ್ಕೊಂಡ್ರು. ನಾವು ಒಂದೇ ಒಂದು ಅವರ ಯುಕ್ತಿಯನ್ನು, ಸಾಮರ್ಥ್ಯವನ್ನು ತಿಳ್ಕೊಂಡು ಈ ಕಾರ್ಯಕ್ರಮವನ್ನು ಸಂಪನ್ನ ಮಾಡೋಣ. ಛತ್ರಪತಿಗಳು ಒಂದೊಂದೇ ದುರ್ಗವನ್ನು ಗೆಲ್ತಾ ಗೆಲ್ತಾ ಸಾಮ್ರಾಜ್ಯದ ಕಲ್ಪನೆಯನ್ನು ದೊಡ್ಡದು ಮಾಡ್ಕೋತ ಹೋದಂಗೆ ಶತ್ರುಗಳಿಗೆ ಬಹಳ ನಡುಕ ಶುರುವಾಗಿ ಹೋಯಿತು. ನಾವು ಸಣ್ಣಕ್ಕಿದ್ದಾಗಲೇ ನಾವು ಈ ಶಿವಾಜಿನ ಹೊಡೆದು ಹಾಕದೆ ಹೋದರೆ, ತಡಿದೆ ಹೋದರೆ ನಮ್ಮ ರಾಜ್ಯಗಳಿಗೂ ಸಹ ತೊಂದರೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡ್ರು. ಅದಕ್ಕೋಸ್ಕರನೇ ಬಿಜಾಪುರದಿಂದ ಸುಲ್ತಾನ ಆದಿಲ್ ಶಹ ಒಂದು ಸಮರ್ಥ ಸೇನಾನಿಯನ್ನು ಕಳಿಸ್ತಾನೆ. ಛತ್ರಪತಿ ಶಿವಾಜಿ ಮಹಾರಾಜರನ್ನ ಏನಾರ ಒಂದು ಉಪಾಯದಿಂದ ಹೊಡೆದು ಹಾಕಬೇಕು, ಆ ಮರಾಠ ದೇಶ ರಾಜ್ಯಗಳೆಲ್ಲ ಮತ್ತೊಮ್ಮೆ ನಮ್ಮ ಸುಪರ್ದಿಗೆ ಬರಬೇಕು ಅಂಥೇಳಿ. ಅಲ್ಲಿಗೆ ಹೊರಟಂಥವನು ಅಫಜಲ್ ಖಾನ್ ಅಂಥೇಳಿ ಮಹಾಪರಾಕ್ರಮಿ, ಅಷ್ಟೇ ದೊಡ್ಡದ ಭವ್ಯ ವ್ಯಕ್ತಿತ್ವ ಇರೋನು ಅಂದರೆ ದೇಹದಿಂದ ಅಂಥವನು ಛತ್ರಪತಿ ಶಿವಾಜಿ ಮಹಾರಾಜರನ್ನ ಹೆಂಗಾರು ಸೋಲಿಸಿ ಸೆರೆ ಹಿಡಿದು ಹೊಡೆದು ಕೊಂದು ಹಾಕಿಯೋ ನಾನು ಹಿಂತಿರುಗಬೇಕು ಅಂಥೇಳಿ ನಮ್ಮ ಹಿಂದೂ ಧರ್ಮದ ಮೇಲೆ ಅನೇಕ ಆಕ್ರಮಣಗಳನ್ನು ಮಾಡ್ತಾ ಮಾಡ್ತಾ ಕಡೆಗೊಮ್ಮೆ ಪ್ರತಾಪಗಡಕ್ಕೆ ಬಂದು ಛತ್ರಪತಿ ಶಿವಾಜಿ ಮಹಾರಾಜರು ಇರುವಂಥ ಆ ಕೋಟೆಯನ್ನು ಸುತ್ತಿ ಬಲವಾದ ಕಾವಲು ಹಾಕ್ಕೊಂಡು ನಿಂತು ಬಿಡ್ತಾನೆ. ಅದು ಎಷ್ಟೋ ದೂರದಲ್ಲಿರುವಾಗಲೇ ಛತ್ರಪತಿ ಮಹಾರಾಜರಿಗೆ ಗೊತ್ತಾಗುತ್ತೆ, ಈಗ ಬಂದಿರುವಂಥ ಪರಿಸ್ಥಿತಿ ಅಷ್ಟು ಸುಲಭದ್ದಲ್ಲ, ಇದರಿಂದ ತಪ್ಪಿಸ್ಕೋಬೇಕು ಅಂತಂದರೆ ಅದಕ್ಕೆ ದೈವ ಸಂಕಲ್ಪ ಇರಬೇಕು ಅಂಥೇಳಿ. ಆದರೂ ಧೃತಿಗೆಡಲಿಲ್ಲ. ಸಾಕಷ್ಟು ವಿಚಾರ ಮಂಥನ ಎಲ್ಲ ಮಾಡಿ ಅಲ್ಲಿ ಒಂದು ಯುಕ್ತಿಯನ್ನು ಉಪಯೋಗಿಸಿದರು. ಏನು, ನಾವು ಇದುವರೆಗೆ ಗೆದ್ದಿರುವಂಥ ಎಲ್ಲದನ್ನು ಒಪ್ಪಿಸಿ ಕೊಡಲಿಕ್ಕೆ ತಯಾರಿದ್ದೀವಿ, ಶಾಂತಿ ಸಂಧಾನಕ್ಕೆ ಸಮ್ಮತಿ ಇದೆ ಅಂಥೇಳಿ. ಅದರೊಳಗೆ ಅಫಜಲ್ ಖಾನ್ಗೂ ಸಹ ಬಹಳ ಕಷ್ಟ ಆಗಿ ಹೋಗ್ಬಿಟ್ಟಿತ್ತು. ಈ ಮಳೆಗಾಲ, ಈ ಗುಡ್ಡಗಾಡಲೆಲ್ಲ ಇಷ್ಟೆಲ್ಲ ತಿರುಗಿ ತಿರುಗಿದ್ರೂ ಸಹ ಇನ್ನೂ ಹಿಡಿಲಿಕ್ಕಾಗಲಿಲ್ವಲ್ಲ ಅಂಥೇಳಿ ಸಂಧಾನಕ್ಕೆ ಬಂದಿದ್ದಾನೆ ಅಂದ ತಕ್ಷಣ ಈ ಸಂಧಾನ ನೆಪದಿಂದ ಛತ್ರಪತಿ ಶಿವಾಜಿ ಮಹಾರಾಜನ ಮುಗಿಸುವ ಯೋಚನೆಯೂ ಇತ್ತು. ಅದಕ್ಕೋಸ್ಕರನೇ ಸಮ್ಮತಿ ಕೊಟ್ಟ. ಆದರೆ ಈ ಸಂಧಾನದ ನೆಪದಿಂದ ಛತ್ರಪತಿ ಮಹಾರಾಜರು ಸಾಕ್ಷಾತ್ ಅಫಜಲ್ ಖಾನನ್ನು ಇದ್ದಂತಹ ಸೇನಾ ಶಿಬಿರದೊಳಗೆ ಹೋಗೋದು ಅಂತಂದರೆ ಅದು ದೊಡ್ಡ ಅಪಾಯ, ಅಲ್ಲಿಗೆ ಹೋಗಬಾರದು. ಆದರೆ ಅಷ್ಟೊಂದು ದೊಡ್ಡ ಬಲದಿಂದ ಬಂದಿರುವಂಥವನನ್ನು ನಾವು ಬೇರೆ ಕಡೆಗೆ ಹೆಂಗೆ ಕರೆಯೋದು? ಅದಕ್ಕೆಲ್ಲ ತಮ್ಮ ಯುಕ್ತಿಗಳನ್ನೆಲ್ಲ ಖರ್ಚು ಮಾಡಿ ಮಹಾರಾಜರು ಒಂದು ಉತ್ತಮವಾದ ಉಪಾಯವನ್ನು ಕಂಡುಹಿಡಿದ್ರು. ಏನು ಅಂತ ಕೇಳಿದರೆ, ಆ ಶತ್ರುವನ್ನೇ ಕರ್ಕೊಂಬರೋದು. ಎಲ್ಲಿಗೆ? ಬೇರೆ ಎಲ್ಲೂ ಅಲ್ಲ, ಇವರಿಗೆ ಬೇಕಾದಂಥ ಜಾಗಕ್ಕೆ, ಇವರಿಗೆ ಸಂರಕ್ಷಣೆ ಇರುವಂಥ ಜಾಗಕ್ಕೆ ಉಪಾಯದಿಂದ ಅವನನ್ನು ಕರ್ಕೊಂಬರ್ತಾರೆ. ಅವನು ಬಂದ ಮೇಲೆ ಮತ್ತೆ ಅಲ್ಲಿ ಅನೇಕ ಪರೀಕ್ಷೆಗಳು ನಡೆಯುತ್ತೆ. ಏನು ಅಂತಂದರೆ, ಬರ್ತಿರುವಂಥವರು ದೊಡ್ಡ ಶೂರರು, ಅವ್ರ ಜೊತೆಗೆ ಇದ್ದವರೆಲ್ಲ ಶಸ್ತ್ರಾಸ್ತ್ರಗಳನ್ನು ತಂದುಕೊಂಡಿದ್ದರೆ ಅದರಿಂದ ಮುಂದೆ ಅಪಾಯ ಆಗುತ್ತೆ. ಹಾಗಾಗಿ ನಾವು ನಿಶಸ್ತ್ರರಾಗಿ ಬರ್ತೀವಿ, ನೀವು ನಿಶಸ್ತ್ರರಾಗಿ ಅಲ್ಲಿ ಬರಬೇಕು ಅಂಥೇಳಿ. ಅದೇ ರೀತಿಯಾಗಿ ಅವರು ಶಸ್ತ್ರಗಳನ್ನೆಲ್ಲ ಬಿಟ್ಟು ಬರ್ತೀವಿ ಅಂತ ಹೇಳ್ತಾರೆ, ಆದರೆ ಶಸ್ತ್ರಧಾರಿಯನ್ನು ಇಟ್ಕೊಂಡಿರ್ತಾರೆ. ಮಹಾರಾಜರ ಜೊತೆಗೂ ಸಹ ಸಾಕಷ್ಟು ನಂಬಿಕೆಯ ಸಿಪಾಯಿಗಳು ಬಂದಿರ್ತಾರೆ. ಆದರೆ ಶಿಬಿರದ ಹೊರಗಡೆ ಅವರು ಇವರು ಎಲ್ಲ ಶಸ್ತ್ರಾಸ್ತ್ರಗಳನ್ನು ಹೊರಗನ್ನೇ ಇಟ್ಕೋತಾರೆ. ಆದರೆ ಅಫಜಲ್ ಖಾನ್ ತನ್ನ ಬಗಲಲ್ಲಿ ಸೂಕ್ಷ್ಮವಾಗಿ ರಹಸ್ಯವಾಗಿ ಒಂದು ಶಸ್ತ್ರ ಇಟ್ಕೊಂಡೇ ಇದ್ದ. ಮುಂದೆ ಅವರಿಬ್ಬರಿಗೂ ಸ್ನೇಹದ ಸಂಕೇತವಾಗಿ ಆಲಿಂಗನ ಆಗುತ್ತೆ. ಆದಾವಾಗ ಗೊತ್ತಾಗುತ್ತೆ ಇವನು ಎಂಥ ದ್ರೋಹ ಮಾಡದ ಅಂಥೇಳಿ. ಮಹಾರಾಜರನ್ನ ಬಲವಾಗಿ ತಬ್ಬಿ ಹಿಡ್ಕೊಂಡು ತನ್ನ ಬಲಗೈಯಿಂದ ರಹಸ್ಯವಾಗಿ ತಾನು ಕನ್ ತಂದಿದ್ದ ಚೂರಿಯಿಂದ ಬೆನ್ನಿಗೆ ತಿವಿತಾನೆ. ಆದರೆ ಮಹಾರಾಜರು ಮೊದಲೇ ಎಲ್ಲ ಸಂಕಲ್ಪ ಮಾಡ್ಕೊಂಡು ಬಂದಿರ್ತಾರೆ ಹೆಂಗೆ ಹೋಗಬೇಕು ಅಂಥೇಳಿ. ಅವರು ಕವಚವನ್ನು ಧಾರಣೆ ಮಾಡಿಕೊಂಡು ಅಲ್ಲಿ ಸಂಧಾನಕ್ಕೆ ಹೋಗ್ತಿರ್ತಾರೆ. ಶಾಂತಿ ಸಂಧಾನ ಅಂದ ತಕ್ಷಣ ಅಲ್ಲಿ ಏನೂ ಅಪಾಯ ಬರೋದಿಲ್ಲ ಅಂಥೇಳಿ ಸುಮ್ಮನೆ ಮೇಲು ವಸ್ತ್ರ ಹೊತ್ಕೊಂಡು ಹೋಗಲಿಲ್ಲ, ಕವಚಧಾರಿಗಳಾಗಿ ಅಲ್ಲಿಗೆ ಹೋಗಿದ್ದರು. ಅಲ್ಲಿ ಆ ಕತ್ತಿಯಿಂದ ಕವಚ ಹರಿದ ತಕ್ಷಣ ಗೊತ್ತಾಯಿತು ಈ ಅಫಜಲ್ ಖಾನ್ ಮೋಸ ಮಾಡ್ತಿದ್ದಾನೆ ಅಂಥೇಳಿ. ಬಲವಾಗಿ ತಪ್ಪಿ ಹಿಡಿದಿದ್ದಾನೆ, ಬಿಡಿಸ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ಮುಂಜಾಗ್ರತೆಯಿಂದ ಮಹಾರಾಜರು ವ್ಯಾಘ್ರ ನಖವನ್ನು ಜೊತೆಗೆ ತಗೊಂಬಂದಿದ್ರು. ಅದನ್ನು ತಕ್ಷಣ ಕೈಗೆ ಧಾರಣೆ ಮಾಡಿ ಆ ಅಫಜಲ್ ಖಾನನ ಹೊಟ್ಟೆನ ಬಗದು ಹಾಕ್ತಾರೆ. ಅವನು ಕೂಕೋತ ಇವರನ್ನು ಬಿಟ್ಟುಬಿಟ್ಟು ದೂರ ಓಡ ಹೋದ್ಮೇಲೆ ಮಹಾರಾಜರಿಗೆ ಇವನು ದ್ರೋಹ ಎಲ್ಲ ಗೊತ್ತಾಗುತ್ತೆ. ಹೊರಗಡೆಯಿಂದ ಈ ಕೂಗಾಟ ಕೇಳಿ ಅವರು ಬಂಟರು ಬಂದ ಮೇಲೆ ಅವರಿಂದ ಕತ್ತಿ ತಗೊಂಡು ಅವನು ಶಿರಚ್ಛೇದನ ಮಾಡಿಕೊಂಡು ಅದನ್ನು ತನ್ನ ತಾಯಿಗೆ ಬಳುವಳಿಯಾಗಿ ಕೊಡಲಿಕ್ಕೆ ತೋರಿಸ್ಲಿಕ್ಕೆ ವಿಜಯದ ಸಂಕೇತವಾಗಿ ಎತ್ಕೊಂಡು ಹೋಗ್ತಾರೆ. ಮುಂದೆ ಪೂರ್ಣ ವಿಜಯ ಅನ್ನೋದು ಛತ್ರಪತಿಗಳಿಗೆ ಸಿಕ್ಕುತ್ತೆ. ಇದನ್ನು ನೋಡಿ ನಾನು ಆ ಪ್ರತಾಪಗಡಕ್ಕೆ ಮುಂದೆ ಜಯಸಿಂಹನ ಜೊತೆಗೆ ನಡೆದಂಥ ಒಪ್ಪಂದ ನಡೆದಂಥ ಪುರಂದರಗಡ ಎಲ್ಲದಕ್ಕೂ ಹೋಗಿದ್ದೆ. ಅಲ್ಲಿ ಒಬ್ಬರು ಹೇಳಿದರು, ಛತ್ರಪತಿ ಶಿವಾಜಿ ಮಹಾರಾಜರದ್ದು ಆ ಶತ್ರುವಿನ ಈ ಭೇಟಿ ನಡೆದಿದ್ದು ಇದೇ ಜಾಗದಲ್ಲಿ ಅಂಥೇಳಿ. ಆ ಜಾಗನೂ ನೋಡಿದೆ. ಆ ಜಾಗದಿಂದ ನೋಡಿದರೆ ಕೋಟೆ ಮೇಲೆ ಕಾಣುತ್ತೆ, ಕೋಟೆಯಿಂದ ನೋಡಿದರೆ ಈ ಕಡೆ ಜಾಗ ಎಲ್ಲ ಪೂರ್ಣವಾಗಿ ಚೆನ್ನಾಗಿ ಗೊತ್ತಾಗುತ್ತೆ. ಇಂಥ ಒಂದು ಜಾಗವನ್ನು ಆ ಕಾಲದಲ್ಲಿ ಕಲ್ಪನೆ ಮಾಡಿ ಇಲ್ಲೇ ಭೇಟಿಯಾಗಬೇಕು ಅನ್ನೋದನ್ನು ತೀರ್ಮಾನ ಮಾಡಿಕೊಂಡು ನಡೆಸಿದರು. ಆಮೇಲೆ ಮಾತಾಡ್ತಾ ಹೇಳ್ತಾ ಇದ್ದರು, ಇಲ್ಲಿಗೆ ಆ ಅಫಜಲ್ ಖಾನ್ ಬಂದಾವಾಗ ಛತ್ರಪತಿಗಳು ಅವನನ್ನು ಮೋಸದಿಂದ ಕೊಂದು ಹಾಕಿದರು ಅಂಥೇಳಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.